ಬಂಧುಗಳೇ ತಮ್ಮೆಲ್ಲರಿಗೂ ಸಿರಿ ಕನ್ನಡ ಎಜುಕೇಶನ್ ಚಾನಲ್ಗೆ ಅತ್ಯಂತ ಆಧಾರದ ಸ್ವಾಗತ ನಾನು ನಿಮ್ಮ ಸಿರಿ ಕನ್ನಡತೆ ಸ್ನೇಹಿತರೆ ಈಗಾಗಲೇ ಪಿ ಒ ಮತ್ತು ವಿಲೇಜ್ ಅಕೌಂಟೆಂಟ್ ಪರೀಕ್ಷೆಗಳು ತುಂಬ ಹತ್ತಿರ ಇರೋದ್ರಿಂದ ಆ ಒಂದು ಅಭ್ಯರ್ಥಿಗಳು ನನಗೆ ಕನ್ನಡ ಸಾಹಿತ್ಯ ಮತ್ತು ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಪರೀಕ್ಷೆಗೆ ಪೂರಕವಾದ ಮಾಹಿತಿಗಳನ್ನು ಚರ್ಚೆ ಮಾಡಿ ಅಂತ ತುಂಬ ಜನ ನನಗೆ ಒತ್ತಾಯ ಮಾಡ್ತಿದ್ದಾರೆ ಸೊ ಈ ಒಂದು ಒತ್ತಾಯದ ಮೇರೆಗೆ ಅವರಿಗೆ ಒಂದಿಷ್ಟು ತರಗತಿಗಳನ್ನು ಮಾಡಿಕೊಟ್ಟು ನಂತರ ಆ್ಯಸ್ ಯೂಜಲ್ ನಾವು ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ನೆಟ್ ಕೇಸೆಟ್ ಈ ಎರಡು ಪರೀಕ್ಷ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ವಿಚಾರಗಳನ್ನು ಚರ್ಚೆ ಮಾಡ್ತಾ ಹೋಗೋಣ ಸೊ ವಿಶೇಷವಾಗಿ ಇದು ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಚರ್ಚೆ ಆಗಿರೋದ್ರಿಂದ ಇಲ್ಲಿ ಕೆಸೆಟ್ ನೆಟ್ ಅಭ್ಯರ್ಥಿಗಳು ಕೂಡ ಈ ಒಂದು ತರಗತಿಗಳನ್ನು ಆಲಿಸಬಹುದು ಸೊ ಕೆ ಪಿ ಎಸ್ ಸಿ ಕರೆಯುವಂಥ ಯಾವುದೇ ಒಂದು ಪರೀಕ್ಷೆಯಲ್ಲಿಯೂ ಕೂಡ ಕಡ್ಡಾಯ ಕನ್ನಡ ಪತ್ರಿಕೆ ಅನ್ನೋದು ಇದ್ದೇ ಇರುತ್ತೆ ಸೊ ಆ ಒಂದು ಕಡ್ಡಾಯ ಕನ್ನಡ ಪತ್ರಿಕೆ ಸಂಬಂಧಪಟ್ಟಂತೆ ಒಂದಿಷ್ಟು ವಿಷಯಗಳನ್ನು ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತು ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಎಮ್ ಸಿ ಕ್ಯೂ ಮಾದರಿಯ ಪ್ರಶ್ನೋತ್ತರಗಳ ಒಟ್ಟೊಟ್ಟಿಗೆ ಚರ್ಚೆ ಮಾಡ್ತಾ ಹೋಗೋಣ ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡೋದರಿಂದ ಈ ಒಂದು ತರಗತಿಯ ಸಂಪೂರ್ಣದ ಮಾಹಿತಿಯನ್ನು ತಾವು ತಿಳ್ಕೊತೀರಾ ಇನ್ನಷ್ಟು ಹೆಚ್ಚಿನ ವಿಚಾರಧಾರೆಗಳನ್ನು ತಾವು ಪಡಲಿಕ್ಕೆ ಇಚ್ಛಿಸಿದರೆ ನಮ್ಮ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ಟೆಲಿಗ್ರಾಮ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ವಿವಿಧ ರೀತಿಯ ಮಾಹಿತಿಗಳನ್ನು ನೀವು ಅಲ್ಲಿ ಪಡ್ಕೊತೀರಾ ಮೊದಲೇ ಪ್ರಶ್ನೆ ಕೇಶಿರಾಜನ ರಾಜನ ಪ್ರಕಾರ ಅಚ್ಚ ಕನ್ನಡ ಅಕ್ಷರಗಳ ಸಂಖ್ಯೆ ಎಷ್ಟು ಅಂತ ಕೇಳ್ತಿದ್ದಾರೆ ಕೇಶಿರಾಜನ ಪ್ರಕಾರ ಅಚ್ಚ ಕನ್ನಡ ಅಕ್ಷರಗಳ ಸಂಖ್ಯೆ ಎಷ್ಟು ನಲವತ್ನಾಲ್ಕು ನಲವತ್ತೈದು ನಲವತ್ತೊಂಬತ್ತು ನಲವತ್ತೇಳು ಸೊ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ ಹಾಗಾದರೆ ಕೇಶಿರಾಜನ ಪ್ರಕಾರ ಅಚ್ಚ ಕನ್ನಡದ ಅಕ್ಷರಗಳ ಸಂಖ್ಯೆ ಎಷ್ಟು ನಲವತ್ತೇಳು ಒಟ್ಟು ಕನ್ನಡ ವರ್ಣಮಾಲೆಯಲ್ಲಿ ಐವತ್ತೇಳು ಅಕ್ಷರಗಳಿದವು ಅದರಲ್ಲಿ ಕೇಶಿರಾಜ ರಾಜ ಏನು ಮಾಡ್ತಾನೆ ಹತ್ತು ಅಕ್ಷರಗಳನ್ನು ತೆಗೆದುಹಾಕ್ತಾನೆ ಈ ಹತ್ತು ಅಕ್ಷರಗಳನ್ನು ತೆಗೆದುಹಾಕಿದ ಮೇಲೆ ನಮಗೆ ಉಳಿಯುವಂಥದ್ದು ನಲವತ್ತೇಳು ಸೊ ನಲವತ್ತೇಳು ಅನ್ನೋದೇನಾಗತ್ತೆ ಅಂದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಗುತ್ತೆ ನೆನ್ಪಿಟ್ಕೊಳ್ಳಿ ಕೇಶಿರಾಜನ ರಾಜನ ಪ್ರಕಾರ ಅಚ್ಚ ಕನ್ನಡದ ಅಕ್ಷರಗಳ ಸಂಖ್ಯೆ ನಲವತ್ತೇಳು ಆತ ಮೂಲ ಕನ್ನಡ ವರ್ಣಮಾಲೆಯಲ್ಲಿ ಹತ್ತು ಅಕ್ಷರಗಳನ್ನು ತೆಗೆದುಹಾಕ್ ಹಾಕಲಿಕ್ಕೆ ಹೇಳ್ತಾನೆ ಸೊ ಆ ಹತ್ತು ಅಕ್ಷರನ ತೆಗೆದ ನಂತರ ಉಳಿಯುವಂಥದ್ದು ನಲವತ್ತೇಳು ಇಷ್ಟೇ ಅಲ್ಲ ಈ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಕೇಶಿರಾಜನ ಕುರಿತು ಇತ್ತೀಚಿನ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ ಸೊ ವಿಶೇಷವಾಗಿ ವ್ಯಾಕರಣದ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಸಾಲೆಗಳನ್ನು ಇಲ್ಲಿ ಕೇಶಿರಾಜ ಹೇಳ್ತಾನೆ ಏನೆಂದರೆ ವ್ಯಾಕರಣದಿಂದ ಪದಂ ಪದದಿಂದ ಅರ್ಥಂ ಅರ್ಥದಿಂದ ತತ್ವಾಲೋಕನಂ ತತ್ವಾಲೋಕನದಿಂದ ಮೋಕ್ಷಪ್ರಾಪ್ತಿ ಈ ಒಂದು ಸಾಲನ್ನ ಕೇಶಿರಾಜ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಹೇಳ್ತಾನೆ ಸೊ ಈ ಸಾಲನ್ನ ಕೊಟ್ಟು ಕೂಡ ಇದನ್ನ ಹೇಳಿದ ಲಾಕ್ಷಣಿಕ ಯಾರು ಅಂತ ಕೇಳಬಹುದು ಹೀಗಾಗಿ ವ್ಯಾಕರಣದಿಂದ ಪದಂ ಪದದಿಂದ ಅರ್ಥಂ ಅರ್ಥದಿಂದ ತತ್ವಾಲೋಕನಂ ತತ್ವಾಲೋಕನದಿಂದ ಮೋಕ್ಷ ಪ್ರಾಪ್ತಿ ಈ ಸಾಲನ್ನ ಹೇಳಿದ ಯಾರಂತಂದ್ರೆ ಕೇಶಿರಾಜ ಇದನ್ನು ಕೂಡ ನೆನ್ಪಿಟ್ಕೊಳ್ಳಿ ಪ್ರಶ್ನೆ ಎರಡು ಗಿರೀಶ್ ಕಾರ್ನಾಡ್ ಅವರ ಆತ್ಮಕತೆ ಯಾವುದು ಅಂತ ಕೇಳ್ತಿದ್ದಾರೆ ಆಯ್ಕೆಯಲ್ಲಿ ಹುಳಿ ಮಾವಿನ ಮರ ನೆನಪಿನ ದೋಣಿಯಲ್ಲಿ ಆಡಳಿತ ಆಯುಷು ಸುರಗಿ ಸೊ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ ಇದರಲ್ಲಿ ಗಿರೀಶ್ ಅವರ ಆತ್ಮಕಥೆ ಯಾವುದಂದರೆ ಆಡಳಿತ ಆಯಸ್ಸು ಇದು ಗಿರೀಶ್ ಕಾರ್ನಾಡವರು ಬರೆದಂತಹ ಒಂದು ಆತ್ಮಕತೆಯ ಹೆಸರು ಹಾಗಾದರೆ ಹುಳಿ ಮಾವಿನ ಮರ ಯಾರ್ದು ಅಂದರೆ ಪಿ ಲಂಕೇಶ್ ಅವರದು ಪಿ ಲಂಕೇಶ್ ಪಿ ಲಂಕೇಶ್ ಅವರು ತಮ್ಮ ಆತ್ಮಕಥೆಯನ್ನು ಬರೆದಿದ್ದಾರೆ ಸೊ ಅದರ ಹೆಸರೇನಂತಂದರೆ ಹುಳಿ ಮಾವಿನ ಮರ ಅದೇ ರೀತಿಯಾಗಿ ನೆನಪಿನ ದೋಣಿಯಲ್ಲಿ ಇದು ಯಾರ್ದು ಅಂತ ಕೂಡಿದರೆ ಕುವೆಂಪು ಅವ್ರದು ಕುವೆಂಪು ಕೊನೆ ಆಪ್ಷನ್ ಇದೆ ಸುರಗಿ ಸುರಗಿ ಅನ್ನೋದು ಯಾರ್ದು ಅಂದರೆ ಯು ಆರ್ ಮೂರ್ತಿ ಯು ಆರ್ ಅನಂತ ಮೂರ್ತಿ ಅನಂತಮೂರ್ತಿ ಸೊ ಹುಳಿ ಮಾವಿನ ಮರ ಅನ್ನೋದು ಪಿ ಲಂಕೇಶ್ ಅವರು ಒಂದು ಆತ್ಮಕಥೆ ಹೆಸರು ನೆನಪಿನ ಅನ್ನೋದು ಕುವೆಂಪು ಅವರದು ಆಡಳಿತ ಆಯಸ್ಸು ಗಿರೀಶ್ ಕಾರಾಡ್ ಅವ್ರದು ಸುರುಗಿ ಅನ್ನೋದು ಯು ಆರ್ ಆನಂದ ಅವರದು ಹಾಗೆ ಇನ್ನಷ್ಟು ಕವಿಗಳ ಒಂದು ಆತ್ಮಕಥೆಗಳನ್ನ ನೋಡೋದಾದ್ರೆ ದರಾ ಬೇಂದ್ರೆ ಅವರದು ನಡೆದು ಬಂದ ದಾರಿ ಶಿವರಾಮ್ ಕಾರಂತ್ ಅವರದು ಹುಚ್ಚು ಮನಸ್ಸಿನ ಹತ್ತು ಮುಖಗಳು ದೇಜಗೌ ಅವರದು ಹೋರಾಟದ ಬದುಕು ಬಸವರಾಜ್ ಕಟ್ಟಿಮನಿಯವರ ಕಾದಂಬರಿಕಾರನ ಬದುಕು ಶ್ರೀರಂಗವರ ನಾಟ್ಯ ನೆನಪುಗಳು ಮತ್ತು ಸಾಹಿತ್ಯ ಆತ್ಮ ಜಿಜ್ಞಾಸೆ ಲಕ್ಷ್ಮಣ್ ಗಾಯಕ್ವಾಡವರ ಉಚ್ಛಾಲ ಹೆಚ್ ನರಸಿಂಹಯ್ಯನವರದು ಹೋರಾಟದ ಹಾದಿಯಲ್ಲಿ ಏಣಗಿ ಬಾಳಪ್ಪನವರದು ನನ್ನ ಬಣ್ಣದ ಬದುಕು ಅರವಿಂದ್ ಮಾಲಗತ್ತೆಯವರದು ಗೌರ್ಮೆಂಟ್ ಬ್ರಾಹ್ಮಣ ಅನುಪಮಾ ನಿರಂಜನವರ ನೆನಪು ಸಿಹಿ ಕಹಿ ಎ ಎನ್ ಮೂರ್ತಿರಾವರ ಸಂಜಿಗಣಿನ ಹಿನ್ನೋಟ ಅನಕುರವರ ಬರಹಗಾರನ ಬದುಕು ರಂಶ್ರೀ ಮುಗಿಯವರ ಜೀವನ ರಸಿಕ ಎಸ್ ಎಲ್ ಭೈರಪ್ಪನವರದು ಬಿತ್ತಿ ಸೊ ಇವಿಷ್ಟು ಕನ್ನಡದ ಪ್ರಮುಖ ಆತ್ಮಕಥೆಗಳಂತ ಹೇಳ್ಬೋದು ಸೊ ಮುಂದಿನ ಸೆಷನ್ನಲ್ಲಿ ಈ ಆತ್ಮಕಥೆಗಳ ಕುರಿತು ಇನ್ನಷ್ಟು ವಿಚಾರಧಾರೆಗಳನ್ನು ತಿಳಿಸ್ಕೊಡ್ತೀನಿ ಈಗಾಗಲೇ ಆತ್ಮಕಥೆಗಳ ಕುರಿತು ನಾನು ಆಲ್ರೆಡಿ ಚರ್ಚೆಯನ್ನು ಮಾಡಿದ್ದೀನಿ ತರಗತಿಯಲ್ಲಿ ಸೊ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೇ ಅದರ ಲಿಂಕನ್ನು ಕೊಟ್ಟಿರ್ತೀನಿ ತಾವಲ್ಲ ಅದನ್ನ ಹೋಗಿ ವೀಕ್ಷಣೆ ಮಾಡಿದರೆ ಈ ಆತ್ಮಕಥೆ ಕನ್ನಡ ಆತ್ಮಕಥೆಗಳ ಇತಿಹಾಸವೇ ನಿಮಗಲ್ಲಿ ಸಿಗುತ್ತೆ ಸೊ ಪ್ರಶ್ನೆ ಮೂರು ಇದು ಸಾಂಗತ್ಯ ಇದು ಒಂದು ಪ್ರಶ್ನೆ ಮೂರು ಸಾಂಗತ್ಯ ಇದು ಒಂದು ಅಕ್ಷರಗಳ ಪದ್ಯ ಅಂಶಗಳ ಪದ್ಯ ಮಾತೃಗಣ ಪದ್ಯ ಅಥವಾ ಹೊಸಗನ್ನಡ ಛಂದಸ್ಸು ಸೊ ನಾಲ್ಕು ಆಯ್ಕೆಗಳಲ್ಲಿ ಸಾಂಗತ್ಯ ಅನ್ನೋದು ಏನು ಅಂತ ಕೇಳ್ತಿದ್ದಾರೆ ಅಕ್ಷರಗಳ ಪದ್ಯನೋ ಅಂಶಗಣ ಪದ್ಯನೋ ಅಥವಾ ಮಾತ್ರಗಣ ಪದ್ಯನೋ ಅಥವಾ ಹೊಸಗನ್ನಡ ಛಂದಸ್ಸಿನ ಒಂದು ಹೆಸರು ಅಂತ ಕೇಳ್ತಿದ್ದಾರೆ ಇಲ್ಲಿ ವಿಶೇಷವಾಗಿ ಸಾಂಗತ್ಯ ಇದು ಒಂದು ಅಂಶಗಣದ ಪದ್ಯ ಆಪ್ಷನ್ ಎರಡು ಸರಿಯಾದ ಉತ್ತರ ಆಗುತ್ತೆ ಸಾಂಗತ್ಯವನ್ನು ನಾವು ಅಂಶಗಣದ ಪದ್ಯ ಅಂತ ಕರಿತೇವೆ ಸೊ ಪ್ರಶ್ನೆ ನಾಲ್ಕು ಇಬ್ಬರು ಎಂಬ ಪದ ಈ ಇಬ್ಬರು ಎಂಬ ಪದ ಸಂಖ್ಯಾ ವಾಚಕನ ಭಾವನಾಮನ ಅಥವಾ ಸಂಖ್ಯೆಯ ವಾಚಕನ ಅಥವಾ ಉಪಮಾವಾಚಕನ ಅಂತ ಕೇಳ್ತಿದ್ದಾರೆ ಸಂಖ್ಯಾವಾಚಕ ಮತ್ತು ಸಂಖ್ಯೆಯ ವಾಚಕ ಈ ಎರಡು ಆಯ್ಕೆಗಳಲ್ಲಿ ಮಾತ್ರ ಗೊಂದಲ ಆಗುತ್ತೆ ಈ ಎರಡು ಆಯ್ಕೆಗಳ ಸಂಖ್ಯಾವಾಚಕ ವಾಚಕ ಅಂದ್ರೇನು ಸಂಖ್ಯೆಯ ವಾಚಕ ಅಂದರೆ ಏನು ಅಂತ ತಿಳ್ಕೊಂಡ್ರೆ ಉತ್ತರ ನಿಮಗೆ ಗೊತ್ತಾಗುತ್ತೆ ಸೊ ಮೊದಲು ಸಂಖ್ಯಾವಾಚಕ ಅಂದರೆ ಏನಂತಂದರೆ ಸಂಖ್ಯೆಯನ್ನು ಹೇಳುವ ಶಬ್ದಗಳೆಲ್ಲವನ್ನು ನಾವು ಸಂಖ್ಯಾವಾಚಕ ಅಂತ ಕರಿತೀವಿ ಅದು ಸಂಖ್ಯೆಯನ್ನು ಹೇಳ್ತಿರಬೇಕು ಉದಾಹರಣೆಗೆ ಒಂದು ಎರಡು ಮೂರು ಹತ್ತು ಲಕ್ಷ ಕೋಟಿ ಈ ರೀತಿ ಈ ರೀತಿ ಹೇಳ್ತಿದ್ರೆ ಅದನ್ನು ನಾವೇನಂತ ಕರಿತೀವಿ ಅಂದರೆ ಸಂಖ್ಯಾವಾಚಕ ಅಂತ ಕರಿತೀವಿ ಸಂಖ್ಯಾವಾಚಕ ಅಂದ್ರೇನು ಸಂಖ್ಯೆಯನ್ನು ಹೇಳುವ ಶಬ್ದಗಳೆಲ್ಲವನ್ನು ನಾವು ಸಂಖ್ಯಾ ವಾಚಕ ಅಂತ ಕರಿತೀವಿ ಉದಾಹರಣೆಗಳಿಗೆ ಒಂದು ಎರಡು ಮೂರು ಸಾವಿರ ಇರ್ಬೋದು ಲಕ್ಷ ಕೋಟಿ ಆದರೆ ಈ ಸಂಖ್ಯೆಯ ವಾಚಕ ಅಂದರೆ ಏನು ಅಂತಂದರೆ ಸಂಖ್ಯೆಯಿಂದ ಕೂಡಿದ ವಸ್ತುಗಳನ್ನು ಹೇಳುವಂಥ ಶಬ್ದಗಳವು ಸಂಖ್ಯೆಯಿಂದ ಕೂಡಿದ ವಸ್ತುಗಳನ್ನು ಹೇಳುವಂಥ ಶಬ್ದಗಳಿಗೆ ನಾವು ಸಂಖ್ಯೆಯೇ ವಾಚಕ ಅಂತ ಕರಿತೀವಿ ಅಂದರೆ ಎರಡನೆಯ ಮೂರನೆಯ ಒಂದನೆಯ ಉದಾಹರಣೆಗೆ ಎರಡನೇ ಚಾವುಂಡರಾಯ ಎರಡನೇ ನಾಗವರ್ಮ ಮೂರನೇ ವಿಕ್ರಮಾದಿತ್ಯ ಒಂದನೇ ಚಾಮರಾಜ ಒಡೆಯರು ಎರಡನೇ ಚಾಮರಾಜ ಒಡೆಯರು ಹೀಗೆ ಒಬ್ಬ ವ್ಯಕ್ತಿಯನ್ನು ಅಥವಾ ಒಂದು ವಸ್ತುವನ್ನು ಸೂಚಿಸಲಿಕ್ಕೆ ನಾವು ಒಂದನೆಯ ಎರಡನೆಯ ಮೂರನೆಯ ಅಂತ ಏನು ಬಳಕೆ ಮಾಡ್ತೀವಲ್ಲ ಅದನ್ನು ನಾವು ಸಂಖ್ಯೆ ವಾಚಕ ಅಂತ ಕರಿತೀವಿ ನೇರವಾಗಿ ಒಂದು ಎರಡು ಮೂರು ನಾಲ್ಕು ಹತ್ತು ಲಕ್ಷ ಕೋಟಿ ಅಂತ ಬಳಕೆ ಮಾಡಿದರೆ ಅದನ್ನು ಸಂಖ್ಯಾ ವಾಚಕ ಅಂತ ಕರಿತೀವಿ ಸೊ ಕಂಪ್ಯೂಸ್ ಮಾಡ್ಕೋಬೇಡಿ ಸರಿಯಾಗಿ ತಿಳ್ಕೊಳ್ಳಿ ನೇರವಾಗಿ ಒಂದು ಸಂಖ್ಯೆಯನ್ನು ಗುರುತಿಸಿದರೆ ನಾವು ಅದನ್ನ ಸಂಖ್ಯಾವಾಚಕ ಅಂತ ಕರಿತೀವಿ ಅಥವಾ ಅದನ್ನು ಸಂಖ್ಯೆಯಿಂದ ಕೂಡಿದ ವಸ್ತುಗಳನ್ನು ತಿಳಿಸ್ಲಿಕ್ಕೆ ನಾವು ಬೆಳೆಸಿದರೆ ಅದನ್ನು ನಾವು ಸಂಖ್ಯೆಯ ವಾಚಕ ಅಂತ ಕರಿತೀವಿ ಅಂದರೆ ಒಂದನೇಯ ಎರಡನೆಯ ಮೂರನೆಯ ಇಷ್ಟು ನೆನ್ಪಿಟ್ಕೊಳ್ಳಿ ನಿಮಗೆ ಡೆಫಿನೇಷನ್ ನೆನ್ಪಿ ಇರಲಿಲ್ಲ ಅಂದರೂ ಕನಿಷ್ಠ ಪಕ್ಷ ಉದಾಹರಣೆಗಳನ್ನು ನೆನ್ಪಿಟ್ಕೊಳ್ಳಿ ಆವಾಗ ನಮ್ಮ ಸರಿಯಾದ ಉತ್ತರಗಳನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ ಸೊ ಒಂದು ಎರಡು ಮೂರು ಅಂತ ಬಂದರೆ ಅದೇನಾಗಿರುತ್ತೆ ಸಂಖ್ಯೆ ಆಗಿರುತ್ತೆ ಅದೇ ಒಂದನೆಯ ಎರಡನೆಯ ಮೂರನೆಯ ಅಂತ ಬಂದರೆ ಅದೇನಾಗಿರುತ್ತೆ ಸಂಖ್ಯೆಯ ವಾಚಕ ಆಗಿರುತ್ತೆ ಅಂದರೆ ಮೂವರು ಇಬ್ಬರು ಒಬ್ಬರು ಇಂಥ ಬರುವಂತ ಎಲ್ಲ ಶಬ್ದಗಳನ್ನ ನಾವೇನಂತ ಕರಿತೀವಿ ಸಂಖ್ಯೆಯ ವಾಚಕ ಅಂತ ಕರಿತೀವಿ ಸೊ ಹಾಗಾದ್ರೆ ಇಬ್ಬರು ಎಂಬ ಪದ ಏನಾಗಿರುತ್ತೆ ಅಂದ್ರೆ ಇದು ಸಂಖ್ಯೆಯ ವಾಚಕ ಆಗಿರುತ್ತೆ ಸೊ ಆಪ್ಷನ್ ಸಿ ಏನಾಗತ್ತ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ಸೊ ಪ್ರಶ್ನೆ ಐದು ವಾಗ್ದೇವಿ ಪದವು ಡ್ಯಾಶ್ ಸಂಧಿಗೆ ಉದಾಹರಣೆಯಾಗಿದೆ ವಾಗ್ದೇವಿ ಎಂಬ ಪದ ಯಾವ ಸಂಧಿ ಅಂತ ಕೇಳ್ತಿದ್ದಾರೆ ಆಪ್ಷನ್ಗಳಲ್ಲಿ ಗುಣಸಂಧಿ ವೃದ್ಧಿಸಂಧಿ ಜಸ್ವ ಸಂಧಿ ಸವರ್ಣ ದೀರ್ಘ ಸಂಧಿ ಅಂತ ಕೊಟ್ಟಿದ್ದಾರೆ ಸೊ ನಾಲ್ಕು ಆಯ್ಕೆಗಳಲ್ಲಿ ಈ ವಾಗ್ದೇವಿ ಎಂಬ ಪದ ಯಾವ ಸಂಧಿಗೆ ಸೇರಿದೆ ಅಂತ ನೋಡಕ್ಕೆ ಬಂದರೆ ಆಯ್ಕೆ ಮೂರು ಉದಾಹರಣೆ ಉದಾಹರಣೆಯಾಗಿರುತ್ತೆ ಹಾಗಾದ್ರೆ ಈ ಸಂಧಿ ಅಂದರೆ ಏನು ಅಂತ ತಿಳ್ಕೊಂಡ್ರೆ ನಿಮ್ಗೆ ಸುಲಭವಾಗಿ ಈ ಒಂದು ಪದ ಯಾಕೆ ಸಂಧಿ ಆಗುತ್ತೆ ಅಂತ ಗೊತ್ತಾಗುತ್ತೆ ಜಸ್ವ ಸಂಧಿ ಅಂದರೆ ಏನಂದ್ರೆ ಪೂರ್ವ ಪದದ ಕೊನೆಯಲ್ಲಿ ಪೂರ್ವ ಪದದ ಕೊನೆಯಲ್ಲಿ ಕ ಚ ಟ ತ ಪ ಈ ಒಂದು ವ್ಯಂಜನಗಳಿಗೆ ಕ ಚ ಟ ತ ಪ ಗ ಈ ಒನ್ ವ್ಯಂಜನಗಳಿಗೆ ಗ ಜ ಡ ದ ಬ ಈ ಒಂದು ವ್ಯಂಜನಗಳು ಆದೇಶವಾಗಿ ಬಂದರೆ ಅದನ್ನು ನಾವೇನೇನು ಕರಿತೀವಿ ಅಂದರೆ ಜಸ್ವ ಸಂಧಿ ಅಂತ ಕರಿತೀವಿ ಕ ಟ ತ ಬಗಳಿಗೆ ದ ಬಗಳು ಏನಾದರೆ ಆದೇಶವಾಗಿ ಬಂದರೆ ಅದನ್ನು ನಾವು ಜಸ್ವ ಸಂಧಿ ಅಂತ ಕರಿತೀವಿ ಸೊ ಇಲ್ಲಿ ಕೊಟ್ಟಿರುವಂಥ ಪದ ಏನಿದೆ ವಾಗ್ದೇವಿ ಅಂತಿದೆ ವಾಗ್ದೇವಿ ಬಿಡಿಸಿ ಬರೀರಿ ವಾಕ್ ಅದಿ ದೇವಿ ಸೊ ಪೂರ್ವ ಪದದ ಕೊನೆ ಅಕ್ಷರ ಏನಿದೆ ಕ ಇದೆ ಸೊ ಖಗೆ ಯಾವುದು ಆದೇಶವಾಗಿ ಬಂದಿದೆ ಗ ಸೊ ವಾಗ್ದೇವಿ ವಾಗ್ದೇವಿ ಸೊ ಹೀಗೆ ಪೂರ್ವಪದದ ಕೊನೆಯ ಅಕ್ಷರ ಕ ಚಟತಪಗಳಿಗೆ ಈ ಒಂದು ವ್ಯಂಜನಗಳಿಗೆ ಗಜಡ ದಬಗಳು ಏನಾದರೂ ಆದೇಶವಾಗಿ ಬಂದರೆ ಅದೇನಾಗಿರುತ್ತೆ ಅಂದ್ರೆ ಜಸ್ವ ಆಗಿರುತ್ತೆ ಸೊ ಉದಾಹರಣೆಗೆ ವಾಗ್ದೇವಿ ಇರ್ಬೋದು ವಾಗ್ದಾನ ಅಂತ ಸಂಧಾನ ಅಥವಾ ಅರ್ಜ್ವನ ವಾಗ್ಭೂಷಣ ವಾಗ್ದಾಳಿ ಸದುದ್ಯೋಗ ಸದ್ಗುಣ ಈ ಥರ ಎಲ್ಲ ಉದಾಹರಣೆಗಳು ಏನಾಗುತ್ತೆ ಅಂದರೆ ಈ ಜಸ್ವ ಸಂಧಿಗೆ ಉದಾಹರಣೆಗಳಾಗಿರ್ತವೆ ಪ್ರಶ್ನೆ ಯಾರು ಕುಷ್ಮಾಂಡ ಅಂದರೆ ಏನು ಅಂತ ಕೇಳ್ತಿದ್ದಾರೆ ಕುಷ್ಮಾಂಡ ಅಂದರೆ ಕೋನ ಕುಂಬಳ ಎಮ್ಮೆ ಬದನೆ ಸೊ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ ಒಂದಕ್ಕೊಂದು ಸಂಬಂಧವೇ ಇಲ್ಲ ಆಯ್ಕೆಗಳಲ್ಲಿ ಹೌದಲ್ವಾ ಕೋನ ಅಂತ ಕೊಟ್ಟಿದ್ದಾರೆ ಕುಂಬಳ ಅಂತ ಕೊಟ್ಟಿದ್ದಾರೆ ಎಮ್ಮೆ ಅಂತ ಕೊಟ್ಟಿದ್ದಾರೆ ಬದನೆ ಅಂತ ಕೊಟ್ಟಿದ್ದಾರೆ ಹಾಗಾದರೆ ಈ ಕುಷ್ಪಾಂಡ ಅಂದರೆ ಏನು ಅಂತ ನೋಡೋಕೆ ಬಂದರೆ ಈ ಅರ್ಥಗಳ ವಿಷಯಗಳನ್ನು ಕೂಡ ಕೊಟ್ಟಿರ್ತಾರೆ ಅಂದ್ರೆ ಸಮನಾರ್ಥಕ ಪದಗಳ ಕುರಿತು ಕೂಡ ಪ್ರಶ್ನೆಗಳನ್ನ ಕೇಳೋದ್ರಿಂದ ಈ ಕುರಿತು ಹೆಚ್ಚಿನ ಒಂದು ಅಧ್ಯಯನವನ್ನು ನಾವು ಮಾಡಬೇಕಾಗತ್ತೆ ಸೊ ಟೆಲಿಗ್ರಾಮ್ ನಲ್ಲಿ ಒಂದಿಷ್ಟು ಸಮನಾರ್ಥಕ ಪದಗಳ ಪಿ ಡಿ ಈ ಹಿಂದೆ ನಾವು ಅಪ್ಲೋಡ್ ಮಾಡಿದ್ದೀವಿ ಸೊ ತಾವಲ್ಲೋಗಿ ಇನ್ನಷ್ಟು ವಿಷಯಗಳನ್ನ ತಿಳ್ಕೋಬಹುದು ಈ ಕುಷ್ಪಾಂಡ ಅಂದ್ರೆ ಕುಂಬಳ ಅಂತ ಅರ್ಥ ಏನು ಕುಂಬಳ ಅಂತ ಅರ್ಥ ಕುಷ್ಪಾಂಡ ಅಂದ್ರೆ ಏನು ಕುಂಬಳ ಅಂತ ಅರ್ಥ ಸೊ ಇನ್ನಷ್ಟು ಬೇರೆ ಬೇರೆ ಕನ್ನಡದ ಸಮನಾರ್ಥಕ ಪದಗಳನ್ನು ತಿಳ್ಕೊಂಡ್ರೆ ಸೊ ಅವರು ಕೇಳುವಂತೆ ಬೇರೆ ಬೇರೆ ಒಂದು ಪ್ರಶ್ನೆಗಳಿಗೆ ನೀವೇನು ಮಾಡುತ್ತೆ ಅಂದ್ರೆ ಉತ್ತರವನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ ಸೊ ಪ್ರಶ್ನೆ ಏಳು ತುದಿ ಮೂಗು ಎಂಬ ಪದವು ಡ್ಯಾಶ್ ಸಮಾಸವಾಗಿದೆ ಅಂತ ಕೇಳ್ತಿದ್ದಾರೆ ಸೊ ಸಮಾಸಕ್ಕೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ತುದಿ ಮೂಗು ಅನ್ನೋದು ಯಾವ ಒಂದು ಸಮಾಸ ಕರ್ಮಧಾರೆಯ ದ್ವಿಗು ಸಮಾಸ ಅಂಶಿ ಗಮಕ ಸೊ ನಾಲ್ಕು ಆಯ್ಕೆಗಳಲ್ಲಿ ತುದಿ ಮೂಗು ಅನ್ನೋದು ಯಾವ ಒಂದು ಸಮಾಸವಾಗಿದೆ ಅಂತ ಕೇಳ್ತಿದ್ದಾರೆ ಇದಕ್ಕೆ ಉತ್ತರ ಬಂದ್ಬಿಟ್ಟು ಅಂಶಿ ಸಮಾಸ ತುದಿ ಮೂಗು ಅನ್ನೋದು ಅಂಶಿ ಸಮಾಸ ಯಾಕೆ ಅಂಶಿ ಸಮಾಸ ಆಗತ್ತೆ ಅಂದರೆ ಸೊ ವಿಶೇಷವಾಗಿ ಅಂಶಿ ಸಮಾಸದಲ್ಲಿ ಪೂರ್ವ ಪದ ಏನಾಗಿರುತ್ತೆ ಅಂದ್ರೆ ಅಂಶವಾಚಕವಾಗಿರುತ್ತೆ ಪೂರ್ವ ಪದ ಏನಾಗಿರುತ್ತಂದ್ರೆ ವಾಚಕ ಆಗಿರುತ್ತೆ ಅದೇ ರೀತಿ ಉತ್ತರ ಪದ ಏನಾಗಿರುತ್ತೆ ಅಂದ್ರೆ ಅಂಶಿ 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 ವಾಚಕ ಆಗಿರುತ್ತ ಸೊ ಇವೆರಡು ಕೂಡಿ ಆಗುವಂತ ಸಮಾಸವನ್ನ ನಾವೇನೇನ್ ಕರಿತೀವಂದ್ರೆ ಅಂಶಿ ಸಮಾಸ ಅಂತ ಕರಿತೀವಿ ಸೊ ಪೂರ್ವ ಪದ ಏನಾಗಿರುತ್ತೆ ಅಂದ್ರೆ ಅಂಶವಾಚಕವಾಗಿರುತ್ತ ಉತ್ತರ ಪದ ಅಂಶಿ ಅಂಶಿವಾಚಕವಾಗಿರುತ್ತೆ ಸೊ ಇವೆರಡು ಕೂಡಿದ ನಂತರ ಅದೇನಾಗಿರುತ್ತೆ ಅಂದ್ರೆ ಅಂಶಿ ಸಮಾಸ ಆಗುತ್ತ ಸೊ ವಿಶೇಷವಾಗಿ ಅಂಶಿ ಸಮಾಸ ಅನ್ನೋದು ಪೂರ್ವ ಪದದ ಅರ್ಥ ಪ್ರಧಾನವಾಗಿ ಇರುವಂತಹ ಒಂದು ಸಮಾಸ ಸೊ ಪ್ರಶ್ನೆಯಾಗಿಯೇ ಬರ್ಬೋದು ವಿಶೇಷವಾಗಿ ಸಮಾಸಗಳಲ್ಲಿ ಉತ್ತರ ಪದನೇ ಪ್ರಮುಖವಾದಂಥ ಪ್ರಧಾನವಾದಂಥ ಸಮಾಸಗಳು ಬಹಳಷ್ಟಿವೆ ಆದರೆ ವಿಶೇಷವಾಗಿ ಅಂಶಿ ಸಮಾಸ ಅನ್ನೋದು ಪೂರ್ವ ಪದದ ಅರ್ಥ ಪ್ರಧಾನವಾಗಿ ಉಳಿಯುವಂಥ ಸಮಾಸವಾಗಿದೆ ಹಾಗಾದ್ರೆ ತುದಿ ಮೂಗು ಅನ್ನೋದು ಬಿಡಿಸಿ ಬರೆದಾಗ ಏನಾಗುತ್ತೆ ಅಂದ್ರೆ ಮೂಗಿನ ತುದಿ ಮೂಗಿನ ಅದಿ ತುದಿ ಅಂದ್ರೆ ತುದಿ ಮೂಗು ಅಂತಾಗತ್ತೆ ಅದೇ ರೀತಿಯಾಗಿ ಮುಂಬಾಗಿಲು ಬಾಗಿಲ ಅದಕ್ಕೆ ಮುಂದು ಮುಂಬಾಗಿಲು ಹಿಂಬಾಗಿಲು ಹಿಂಗಾರು ನಟ್ಟಿರುಳು ಮಧ್ಯರಾತ್ರಿ ಅಂಗಾಲು ಮುಂಗೈ ಮುಂದೆಲೆ ಹಿಂದೆಲೆ ಸೊ ಇವೆಲ್ಲ ಪದಗಳು ಏನಾಗಿರ್ತವೆ ಅಂದ್ರೆ ವಿಶೇಷವಾಗಿ ಅಂಶಿ ಸಮಾಸಕ್ಕೆ ಉಳಿದಂಥ ಉದಾಹರಣೆಗಳಾಗಿರ್ತವೆ ಸೊ ಪ್ರಶ್ನೆ ಎಂಟು ಹೊಸಗನ್ನಡದ ಮುಂಗೋಳಿ ಅಂತ ಯಾರನ್ನು ಕರಿತೀವಿ ಅಂತ ಕೇಳ್ತಿದ್ದಾರೆ ಮುದ್ದಣ್ಣ ಬಿ ಎಂ ಶ್ರೀ ಗೋವಿಂದಪ್ಪೈ ಮತ್ತು ಪಂಜೆ ಮಂಗೇಶ್ವರ ಯರು ಸೊ ನಾಲ್ಕು ಆಯ್ಕೆಗಳಲ್ಲಿ ಹೊಸಗನ್ನಡದ ಮುಂಗೋಳಿ ಅಂತ ನಾವು ಕರೆಯೋದು ಮುದ್ದಣ್ಣನ ಸೊ ಮುದ್ದಣ್ಣನನ್ನು ಹೊಸಗನ್ನಡದ ಮುಂಗೋಳಿ ಅಂತ ಕರೀತರೆ ಬಿ ಎಂ ಶ್ರೀಯವರನ್ನು ನಾವು ಕನ್ನಡದ ಕಣ್ಣು ಅಂತ ಕರಿತೀವಿ ಅಷ್ಟೇ ಅಲ್ಲ ಕನ್ನಡದ ನವೋದಯದ ಆಚಾರ್ಯ ಪುರುಷ ಅಂತೂ ಕೂಡ ನಾವು ಕರಿತೀವಿ ಬಿ ಎಂ ಶ್ರೀ ಅವರನ್ನು ಕನ್ನಡದ ಕಣ್ಮ ಮತ್ತು ಕನ್ನಡ ನವೋದಯ ಆಚಾರ್ಯ ಪುರುಷ ಅಂತೂ ಕೂಡ ನಾವು ಶ್ರೀ ಬಿ ಎಂ ಶ್ರೀಯವರನ್ನು ಕರಿತೀವಿ ಗೋವಿಂದಪ್ಪಯ್ಯವ್ರನ್ನ ರಾಷ್ಟ್ರಕವಿ ಅಂತ ಕರಿತೀವಿ ಅದೇ ರೀತಿಯಾಗಿ ಪಂಜೆ ಮಂಗೇಶ್ವರಾಯರನ್ನ ಸಣ್ಣ ಕಥೆಗಳ ಜನಕ ಅಂತ ಕರಿತೀವಿ ಸೊ ಇದಿಷ್ಟು ವಿಚಾರಧಾರೆಗಳನ್ನು ಕೂಡ ತಾವಿಲ್ಲಿ ತಿಳ್ಕೊಬೇಕಾಗುತ್ತೆ ಸೊ ಪ್ರಶ್ನೆ ಒಂಬತ್ತು ಇದು ಕೃದಂತ ನಾಮಕ್ಕೆ ಉದಾಹರಣೆಯಾಗಿದೆ ಅಂತ ಕೊಟ್ಟಿದ್ದಾರೆ ಸೊ ಆಯ್ಕೆಗಳಲ್ಲಿ ಮಾರಾಟ ಬರೆದು ಅಂಜಿಕೆ ನಡೆಯುವ ಅಂತ ಇದೆ ಸೊ ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಕೃದಂತ ನಾಮಕ್ಕೆ ಉದಾಹರಣೆ ಆಗಿದೆ ಅಂತ ಕೇಳ್ತಿದ್ದಾರೆ ಸೊ ಇಲ್ಲಿ ಆಪ್ಷನ್ ಡಿ ನಡೆಯುವ ಅನ್ನೋದು ಕೃದಂತ ನಾಮಕ್ಕಿರುವಂಥ ವಿಶೇಷವಾದಂಥ ಉದಾಹರಣೆಯಾಗಿದೆ ಸೊ ನೆನ್ಪಿಟ್ಕೊಳ್ಳಿ ನಡೆಯುವ ಅನ್ನೋದು ಕೃದಂತ ನಾಮಕ್ಕಿರುವಂಥ ಉದಾಹರಣೆ ಕೊಟ್ಟಂಥ ಆಯ್ಕೆಗಳಲ್ಲಿ ನಡೆಯುವ ಅನ್ನೋದು ಕೃದಂತ ನಾಮಕ್ಕಿರುವಂತಹ ಉದಾಹರಣೆ ಇದು ಈ ಕೆಳಗಿನವರಲ್ಲಿ ಯಾರು ಅಂಬಿಕಾತನೆಯ ದತ್ತ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾಗಿದ್ದಾರೆ ತುಂಬಾ ಸುಲಭವಾದಂಥ ಪ್ರಶ್ನೆ ಯಾರು ಬೇಕಾದರೂ ಉತ್ತರಿಸಬಹುದು ಯಾಕಂದ್ರೆ ಕನ್ನಡ ಸಾಹಿತ್ಯದಲ್ಲಿ ಮೇರು ಒಬ್ಬ ಲೇಖಕರ ಒಂದು ಕಾವ್ಯನಾಮವನ್ನು ಇಲ್ಲಿ ಕೇಳ್ತಿದ್ದಾರೆ ಸೊ ಅಂಬಿಕಾತನೆಯ ದತ್ತ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾದರೆ ಅಂದ್ರೆ ದರಾಬೇಂದ್ರೆ ಅವರು ಈ ಕಾವ್ಯನಾಮಗಳ ಕುರಿತು ಮುಂದಿನ ಒಂದು ತರಗತಿಯಲ್ಲಿ ಇನ್ನಷ್ಟು ಪ್ರಸಿದ್ಧ ಲೇಖಕರು ಮತ್ತು ಅವರ ಕಾವ್ಯನಾಮಗಳ ಕುರಿತು ಚರ್ಚೆಯನ್ನು ಮಾಡ್ತೇನೆ ಸೊ ಮುಂದಿನ ಪ್ರಶ್ನೆಯನ್ನು ನೋಡೋಣ ಪ್ರಶ್ನೆ ಹನ್ನೊಂದು ತೃತೀಯ ವಿಭಕ್ತಿಯ ಕಾರ್ಯಕರ್ತವಿದು ಅಂತ ಕೇಳಿದ್ದಾರೆ ತೃತೀಯ ವಿಭಕ್ತಿಯ ಕಾರ್ಯಕರ್ತವಿದು ಯಾವುದು ಕರುಣಾರ್ಥ ಕರ್ಮಾರ್ಥ ಸಂಪ್ರದಾನ ಮತ್ತು ಕರ್ತಾರ್ಥ ಅಂತ ಹೇಳಿದ್ದಾರೆ ಸೊ ನಾಲ್ಕು ಆಯ್ಕೆಗಳಲ್ಲಿ ತೃತೀಯ ವಿಭಕ್ತಿಯ ಕಾರ್ಯಕರ್ತ ಯಾವುದಂದರೆ ಕರುಣಾರ್ಥ ಕರುಣ ಅರ್ಥ ಏನಾಗುತ್ತೆ ಅಂದರೆ ಸರಿಯಾದ ಉತ್ತರ ಆಗುತ್ತೆ ಸೊ ವಿಭಕ್ತಿಗಳ ಕುರಿತು ಕೂಡ ಹೆಚ್ಚಿನ ಒಂದು ಅಭ್ಯಾಸವನ್ನು ತಾವಿಲ್ಲಿ ಮಾಡಬೇಕಾಗುತ್ತೆ ತಿಗಳಲ್ಲಿ ಪ್ರಥಮ ಕರ್ತೃ ದ್ವಿತೀಯ ಕರ್ಮ ತೃತೀಯ ಕರುಣ ಚತುರ್ಥಿ ಸಂಪ್ರಧಾನ ಪಂಚಮಿ ಅಪಧಾನ ಷಷ್ಠಿ ಸಂಬಂಧ ಸಪ್ತಮಿ ಅಧಿಕರಣ ಸಂಬೋಧನಾ ಅಭಿಮುಖೀಕರಣ ಈ ಎಂಟು ವಿಭಕ್ತಿ ಪ್ರತ್ಯಯಗಳನ್ನು ಅದರ ಕಾರಕಾರ್ಥಗಳನ್ನು ಕೂಡ ತಾವೇನು ಮಾಡಬೇಕಂದ್ರೆ ತಿಳ್ಕೋಬೇಕು ಅಷ್ಟೇ ಅಲ್ಲ ಈ ವಿಭಕ್ತಿಗಳಿಗಿರುವಂಥ ಪ್ರತ್ಯಯಗಳನ್ನು ಕೂಡ ತಾವಿಲ್ಲಿ ಹೆಚ್ಚಿನ ಅಭ್ಯಾಸವನ್ನು ಮಾಡಬೇಕು ಪ್ರಥಮ ಉ ದ್ವಿತೀಯ ಅನ್ನು ತೃತೀಯ ಇಂದ ಚತುರ್ಥಿ ಈ ಹೀಗೆ ಕೆ ಪಂಚಮಿ ದೆಸೆಯಿಂದ ಷಷ್ಠಿ ಅ ಸಪ್ತಮಿ ಅಲ್ಲಿ ಸಂಬೋಧನಾ ಎ ಇರ ಸೊ ಇಷ್ಟು ವಿಷಯಗಳನ್ನು ತಿಳ್ಕೊಂಡ್ರೆ ಈ ವಿಷಯದ ಕುರಿತು ಬಹಳಷ್ಟು ಆಳವಾದಿ ಪ್ರಶ್ನೆಗಳನ್ನು ಏನು ಕೇಳುವುದಿಲ್ಲ ಇಷ್ಟೇ ವಿಭಕ್ತಿ ಮತ್ತೆ ಅದರ ಪ್ರತ್ಯಯಗಳಿರ್ಬೋದು ಮತ್ತೆ ಅದರ ಕಾರ ಅರ್ಥಗಳನ್ನು ಕೂಡ ಕೇಳ್ತಾರೆ ಅಥವಾ ಯಾವುದೋ ಒಂದು ಶಬ್ದವನ್ನು ಕೊಟ್ಟು ಇದರಲ್ಲಿರುವಂತ ವಿಭಕ್ತಿ ಪ್ರತ್ಯಯವನ್ನು ತಿಳಿಸಿ ಅಂತ ಹೇಳ್ಬೋದು ಸೊ ಇಷ್ಟು ವಿಷಯಗಳನ್ನು ತಿಳ್ಕೊಂಡ್ರೆ ಬರುವಂತ ಪರೀಕ್ಷೆಗಳಲ್ಲಿ ಕೇಳುವಂತ ಪ್ರಶ್ನೆಗಳಿಗೆ ಮಾಡ್ಬೋದು ಅಂದರೆ ಸರಿಯಾದ ಉತ್ತರವನ್ನು ಕೊಡಬಹುದು ಹಾಗಾದ್ರೆ ಈ ತೃತೀಯ ವಿಭಕ್ತಿಗೆ ಕಾರಕಾರ್ಥ ಯಾವುದಂದರೆ ಅದು ಕರುಣ ಅಂತ ಆಗುತ್ತೆ ಸೊ ಪ್ರಶ್ನೆ ಹನ್ನೆರಡು ವನೌಷಧ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ ಲೋಪಸಂಧಿ ವೃದ್ಧಿಸಂಧಿ ಸಂಧಿ ಗುಣಸಂಧಿ ಸೊ ನಾಲ್ಕು ಸಂಧಿಗಳನ್ನು ಕೊಟ್ಟಿದ್ದಾರೆ ಸೊ ವನೌಷಧ ಎಂಬ ಪದ ಯಾವ ಒಂದು ಸಂಧಿಗೆ ಉದಾಹರಣೆಯಾಗಿದೆ ಅಂದರೆ ಅದು ವೃದ್ಧಿ ಸಂಧಿ ಆಪ್ಷನ್ ಬಿ ಅಂದರೆ ಸರಿಯಾದ ಉತ್ತರ ಆಗುತ್ತೆ ಆಪ್ಷನ್ ಬಿ ವೃದ್ಧಿ ಸಂಧಿ ಏನು ಅಂತ ನೀವು ಕೇಳೋದಾದರೆ ಪೂರ್ವ ಪದದ ಅಂತ್ಯದಲ್ಲಿ ಅ ಈ ಒಂದು ಕಾರ್ಯಗಳಿಗೆ ಎ ಕಾರಗಳು ಎ ಐ ಎ ಐ ಕಾರಗಳು ಪರವಾದರೆ ಅಲ್ಲಿ ಐಕಾರ ಐಕಾರ ಹಾಗೆ ಹಾಗೆ ಓ ಕಾರ ಓ ಕಾರ ಇವೆರಡು ಪರವಾದರೆ ಅದರ ಸ್ಥಾನದಲ್ಲಿ ಔಕಾರ ಔಕಾರ ಆದೇಶವಾಗಿ ಬಂದ್ರ ಅದನ್ನು ನಾವು ಸಂಧಿ ಅಂತ ಕರಿತೀವಿ ಸೊ ಸಿಂಪಲ್ ಆಗಿ ತಿಳ್ಕೊಳ್ಳಿ ವೃದ್ಧಿಸಂಧಿ ಅಂದ್ರೇನು ಪೂರ್ವ ಪದದ ಅಂತ್ಯದಲ್ಲಿರುವಂತಹ ಅಕ್ಷರ ಅದು ಅ ಆ ಎರಡೇ ಆಗಿರುತ್ತವೆ ಸೊ ಈ ಖಾರಗಳಿಗೆ ಎ ಐ ಖಾರಗಳು ಪರವಾದರೆ ಅಲ್ಲಿ ಐ ಖಾರ ಬರುತ್ತ ಖಾರಗಳು ಬಂದರೆ ಈ ಅ ಖಾರಗಳಿಗೆ ಓ ಔ ಖಾರಗಳು ಬಂದರೆ ಅಲ್ಲಿ ಔಖಾರ ಬರುತ್ತ ಸೊ ಹೀಗೆ ಬಂದರೆ ಆದೇಶವಾಗಿ ಬಂದರೆ ಅದನ್ನು ನಾವೇನ ಕರಿತೀವಂದ್ರೆ ವೃದ್ಧಿಸಂಧಿ ಅಂತ ಕರಿತೀವಿ ಸೊ ಉದಾಹರಣೆಗೆ ವನೌಷಧ ಪದವನ್ನು ಬಿಟ್ಟು ಇನ್ನೊಂದು ನೋಡೋದಾದ್ರೆ ಏಕೈಕ ಜನೈಕ್ಯ ಅಷ್ಟೈಶ್ವರ್ಯ ಹಾಗೆ ಜಲೌಗ ವನೌಷಧ ಹೀಗೆ ಇವೆಲ್ಲ ಪದಗಳು ಏನಾಗ್ತವೆ ಅಂದ್ರೆ ವೃದ್ಧಿಸಂಧಿಗೆ ಉದಾಹರಣೆಗಳಾಗಿರ್ತಾವೆ ಸೊ ನೆನ್ಪಿಟ್ಕೊಡಿ ಅ ಆ ಖಾರಗಳಿಗೆ ಎ ಐ ಖಾರಗಳು ಬಂದ್ರೆ ಅಲ್ಲಿ ಐ ಖಾರ ಓ ಔಾರಗಳು ಪರವಾದರೆ ಅಲ್ಲಿ ಔಖಾರ ಅಂದ್ರೆ ಆದೇಶವಾಗಿ ಬರ್ತವೆ ಸೊ ಉದಾಹರಣೆಗೆ ಏಕೈಕ ಜನಕ್ಯ ಜಲೌಗ ಇವಿಷ್ಟು ಹೆಚ್ಚಿನ ಒಂದು ಉದಾಹರಣೆಗಳಾಗಿರುತ್ತವೆ ಪ್ರಶ್ನೆ ಹದಿಮೂರು ನದಿ ಪರ್ವತ ಊರು ದೇಶ ಈ ನಾಲ್ಕು ಪದಗಳು ವ್ಯಾಕರಣಕ್ಕೆ ಈ ವ್ಯಾಕರಣಕ್ಕೆ ಉದಾಹರಣೆಯಾಗಿವೆ ಅಂದರೆ ಇವು ಅಂಕಿತನಾಮನ ಅರ್ವ ಅನ್ವರ್ತಕ ನಾಮನ ರೂಢನಾಮನ ಅಥವಾ ಗುಣವಾಚಕನ ಸೊ ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಯಾವ ಒಂದು ವಿಷಯಕ್ಕೆ ಸಂಬಂಧಪಟ್ಟಿದೆ ಅಂತ ನೋಡೋಕೆ ಬಂದರೆ ಇದು ರೂಢನಾಮಕ್ಕೆ ಸಂಬಂಧಿಸಿದಂಥ ಒಂದು ಪದಗಳು ನದಿ ಅನ್ನೋದಿರ್ಬೋದು ಪರ್ವತ ಊರು ದೇಶ ಇವು ರೂಢಿಯಿಂದ ಬಂದಂಥ ಪದಗಳು ಹೀಗಾಗಿ ಇವುಗಳಿಗೆ ನಾವು ರೂಢನಾಮ ಅಂತ ಕರಿತೀವಿ ಪ್ರಶ್ನೆ ಹದಿನಾಲ್ಕು ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು ಅಂತ ಕೇಳ್ತಿದ್ದಾರೆ ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು ಪಂಜೆ ಮಂಗೇಶ್ವರಾಯರು ಎಂ ಗೋವಿಂದಪ್ಪಯ್ಯವರು ಕುವ ಕುವೆಂಪು ಅವರು ಮತ್ತು ಜೆ ಎಸ್ ರುದ್ರಪ್ಪನವರು ಸೊ ವಿಶೇಷವಾಗಿ ಇದಕ್ಕೂ ಕೂಡ ಸುಲಭವಾಗಿ ನೀವು ಉತ್ತರಿಸ್ತೀರಿ ಅಂತ ಭಾವಿಸ್ತೇನೆ ಕನ್ನಡದ ಮೊದಲ ರಾಷ್ಟ್ರ ಕವಿಯಾರಂತಂದರೆ ಗೋವಿಂದಪ್ಪ ಸೊ ಇವರಿಗೆ ಹತ್ತೊಂಬತ್ತು ನೂರ ಕರ್ನಾಟಕ ಸರ್ಕಾರ ಇವರನ್ನು ರಾಷ್ಟ್ರಕವಿ ಅಂತ ಘೋಷಣೆ ಮಾಡುತ್ತೆ ಸೊ ಇವರು ಕನ್ನಡದ ಮೊದಲ ರಾಷ್ಟ್ರಕವಿಗಳಾಗ್ತಾರೆ ಸೊ ಕನ್ನಡದಲ್ಲಿ ಮೊದಲು ರಾಷ್ಟ್ರಕವಿ ಅಂತ ಕರೆದಿದ್ದೆ ಎಂ ಗೋವಿಂದ ಪೈ ಅವರನ್ನು ಅದು ಹತ್ತೊಂಬತ್ತು ನೂರ ನಲ್ವತ್ತೊಂಬತ್ತರೊಳಗೆ ಸೊ ಕುವೆಂಪು ಅವರನ್ನು ಕೂಡ ನಾವು ರಾಷ್ಟ್ರಕವಿ ಅಂತ ಕರಿತೀವಿ ಸೊ ಇವರಿಗೆ ಕರ್ನಾಟಕ ಸರ್ಕಾರ ಹತ್ತೊಂಬತ್ತು ನಲ್ವ ಅರವತ್ನಾಲ್ಕರೊಳಗ ಹತ್ತೊಂಬತ್ನೂರ ಅರವತ್ನಾಲ್ಕರೊಳಗ ಕುವೆಂಪುರಿಗೆ ಕರ್ನಾಟಕ ಸರ್ಕಾರ ರಾಷ್ಟ್ರಕವಿ ಅಂತ ಘೋಷಣೆ ನೀಡಿ ಪ್ರಶಸ್ತಿಯನ್ನು ಕೊಡ್ತಾರೆ ಕುವೆಂಪುರಿಗೆ ನೀಡಿದ್ದು ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಹಾಗೆ ಜಿ ಯು ರುದ್ರಪ್ಪನವರು ಕೂಡ ರಾಷ್ಟ್ರಕವಿಗಳಾಗಿರ್ತಾರೆ ಸೊ ಇವರನ್ನು ಎರಡು ಸಾವಿರದ ಆರನಲ್ಲಿ ಅಂದರೆ ಇತ್ತೀಚಿನ ದಿನಗಳಲ್ಲಿ ಇವರನ್ನ ರಾಷ್ಟ್ರಕವಿ ಅಂತ ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದೆ ಓ ಹತ್ತೊಂಬತ್ತು ನೂರ ನಲ್ವತ್ತೊಂಬತ್ತರೊಳಗೆ ಗೋವಿಂದ ರಾಷ್ಟ್ರಕವಿ ಅಂತ ಕರೆದರೆ ಹತ್ತೊಂಬತ್ತು ನೂರ ಕುವೆಂಪು ಅವರಿಗೆ ರಾಷ್ಟ್ರಕವಿ ಅಂತ ಕರೀತಾರೆ ಎರಡು ಸಾವಿರದ ಆರೊಳಗೆ ನವಂಬರ್ ಒಂದು ಎರಡು ಸಾವಿರದ ಆರಲ್ಲಿ ಜಿ ಎಸ್ ಶೃದ್ರಪ್ಪನವರಿಗೆ ರಾಷ್ಟ್ರ ಕವಿ ಅಂತ ಹೇಳಿ ಕರ್ನಾಟಕ ಸರ್ಕಾರ ಘೋಷಣೆ ಇಲ್ಲ ಒಂದು ಸೆಷನಲ್ಲಿ ಹದಿನಾಲ್ಕು ಪ್ರಶ್ನೆಗಳನ್ನು ಮಾತ್ರ ನಾನು ಚರ್ಚೆ ಮಾಡಿದ್ದೇನೆ ಸೊ ಮುಂದಿನ ಸೆಷನಲ್ಲಿ ಇನ್ನಷ್ಟು ಹೆಚ್ಚಿನ ವಿಷಯಗಳನ್ನು ಮತ್ತೆ ಹೆಚ್ಚಿನ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತು ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಹೆಚ್ಚಿನ ವಿಷಯಗಳನ್ನು ಚರ್ಚೆ ಮಾಡ್ತೇನೆ ಅಂತ ಹೇಳ್ತಾ ಈ ಒಂದು ತರಗತಿಗಳು ನಿಮ್ಗೆ ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಡೋದನ್ನು ಮರಿಬೇಡಿ ಹಾಗೆ ಇವತ್ತು ಹೇಳಿದ ವಿಷಯಗಳು ನಿಮ್ಮ ಹತ್ರ ಆಲ್ರೆಡಿ ಇದ್ದರೆ ಬಿಟ್ಟುಬಿಡಿ ಇಲ್ಲ ಅಂದರೆ ಒಂದು ಕಡೆ ನೋಟ್ಸ್ ರೀತಿಯಲ್ಲಿ ಬರೆದಿಟ್ಕೊಳ್ಳಿ ಇದು ಪರೀಕ್ಷಾ ಹಿಂದಿನ ಸಮಯ ಒಂದು ರೆಫರೆನ್ಸ್ ಬುಕ್ ಆಗಿ ನಿಮಗೆ ಉಪಯುಕ್ತ ಆಗುತ್ತೆ ಸೊ ಮುಂದಿನ ಒಂದು ಸಂಚಿಕೆಯಲ್ಲಿ ಇನ್ನಷ್ಟು ಪ್ರಮುಖವಾದಂಥ ವಿಷಯಗಳನ್ನು ನಾನು ಚರ್ಚೆ ಮಾಡ್ತೇನೆ ನಮ್ಮ ಯೂಟ್ಯೂಬ್ ಚಾನಲ್ನ ಮತ್ತು ಟೆಲಿಗ್ರಾಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋ ಮೂಲಕ ನಮಗೆ ಇನ್ನಷ್ಟು ಪ್ರೋತ್ಸಾಹ ನೀಡಿ ಹಾಗೆ ಮುಂದಿನ ಸೇಷನಲ್ಲಿ ಮತ್ತೆ ಸಿಗ್ತೇನೆ ಧನ್ಯವಾದಗಳು